ನಮ್ಮ ಗುಡ್ಡಪ್ಪನ ಇಲ್ಲೊಕ್ಕೆಲ್ ಆಂಡ ಇಲ್ಲೊಕ್ಕೆಲ್ದಾನಿ ರಾತ್ರಿನೇ ಗುಡ್ಡಪ್ಪನೆ ನಮ್ಮ ಸಸಿಹಿತ್ಲು ಮೇಳದ ಚೌಕಿಡ ವೇಷ ಮಂತೊಂದುಲ್ಲೆರ್. ಇನ್ನು ಇಲ್ಲೊಕ್ಕೆಲರ್ನ ಎಂಕ್ಲು ಪೂರ ಪೋದಿತ್ತ ಇಲ್ಲೊಕ್ಕೆಲನ್ಲ ಇನಿ ನೈಟ್ ಬತ್ತದ ಅರ್ನ ಕಲಾ ಸೇವೆನ್ ಮಂತೊಂದುಲ್ಲೆರ್. ತುಲೆ ಮುಗುರು ಮಲ್ಲಿಗೆ ಪ್ರಸಂಗ ಅರ್ನ ಇನಿ ವೇಷದಲ್ಲ ವಿಡಿಯೋ ಪಾಡುವ ತುಲೆ.
ತೆರಿಯೆ ಕಾಡುದ ಪೂರ ಸಂಗತಿ, ತೆರಿಯೆ ಕಾಡುದ ಆಗ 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 ತೆರಿಯ ಕಾಡಿದ ಪೂರ ಸಂಗತಿ ಕೊರಡು ಅಪ್ಪನೆ ಇತ್ತೆ ಹೋದು, ಕೊರಡು ಅಪ್ಪನೆ ಇತ್ತೆ ಹೋದು. ಮಾರಿದಾದ ಉಲಂದು ಪಿಂದದು ಬರುವೆ ಯಾರ, ಮಾರಿ ಪಾದವುಲಂದು ಪಿಂದದು ಬರುವೆ ಯಾರ, ಮಾರಿ ಪಾದವುಲಂದು ಪಿಂದದು ಬರುವೆ ಯಾರ. ತೆರಿಯ ಕಾಡುದ ಪೂರ ಸಂಗತಿ ಕೊರಡು ಅಪ್ಪನೇ ಇತ್ತೆ ಪೋದು ಅರಸುಲೇ ಅಪ್ಪನೇ. ಆ.
ಅಪ್ಪಾಜಿನ ಪುಣ್ಯಪಾದಕ ತೆರೆದಕೊಂಡೆ ದೇವರೇ.
ಲಕ್ಕೋನು ಬಾಲೆ.
ಅಪ್ಪಾಜಿ ಇರ್ಲ ಮಂತಿರ್ಲ ಪಾತ್ರನಲ್ಲಿ ಅಲ್ಲಿ ಕೆಬಿಕೊರಿಯೆ ಕಾಡುಗಳಲ್ಲಿ ಪ್ರೇತ ಉಂಡು ಹೋಯ್ನ ಕಲ್ಪರ ಬಿರಬತ್ತಿಚ್ಚಾರ ಈ ಲೋಕನು ಬಿಡ್ದ ಪರಲೋಕನು ಸೇರಂದ ಎರೆದು ಬಂಡೆ ದೆನ್ನ ತೆರಿ ನಂಚಿರ ಯಾರು ಇಡೀ ಪಾರೊಂದು ಬತ್ತದೆ ಎಂಕ ಅಪ್ಪಣೆ ಕೊರ್ಲಿ.
ಓ. ದೂರ ಐತೆ ಬಿದಾಡಿ.
ಕಾಡು ಗೋಪೆ.
ಹ್ಮ್ ಕಾಡು ಬಣ್ಣದಾದ.
ಕಾಡು ಬಂಡ ಭಾರಿ ಮಲ್ಲ ಕಾಡು ಗೆತ್ತಿ.
ನಿಕ್ಕು ತೆರೆದಿತ್ತು ನಾವು ಇದಾಯ ಗೊತ್ತನ ಗುರುಮಠದ ಇಂಚಪ್ಪ ಅರಮನೆ ಬತ್ತ ಸೇರ್ದಿನೆ.
ಹ್ಮ್ ಹಾ
ಗುರುಕುಲು ಕಾಡು ಬಂದು ದೂರದೊಂಜಿ ಕಾಡನ್ನು ತೇರು ಪದಿಪ್ಪೆ ಅಜ್ಜನ ಕಾಡದ ಕೋಳ ನಡ್ಕೊಳದು ಗುರುಕುಲು ಬಿಡ್ತಾರೆ ಮನೆಗೆ.
ಹ್ಮ್ ಇಜ್ಜಪ್ಪ.
ಅಜ್ಜನ ಇಂಚಿನ ಇತ್ತನ ತೆರೆದಿತ್ತಿನ ಕುಲು ಎಂಕುಲಮ್ಮ ಯಾನು ಕಾಡಿಗೆ ಪೋಪೆ ಅವು ಪಂಡ್ರೆ ಬಾರಿ ಸುಲಭ ಆಪುನ ನಿಕ್ಕತ್ತ ಪೋ ಮನೆ ಬಂದು
ಹ್ಮ್ ಹ್ಮ್ ಹಾ ಅಪ್ಪಣ ಕಾಡು ಗೋಪಣ ಬೋರ್ಚ ಖಂಡಿತ ಪೋಪಣ ಪೋಪಣ ಬೋರ್ಚ.
ಬರ್ತಿಂದು ಓಡರ್ನ ಬರ್ತಿ ಎಂಕುಲು ತೀರ್ಮಾನ ಅನ್ಕೋ ಬರ್ತೀವ ಅಣ್ಣತ.
ಹ್ಮ್ ಅಂಚನ ಈರು ಬಂಡಿಲ ಕೊನೆ ಯಾನು ಪೋಪಣನೇ ಪೋಪಣನೇ ಎಂದು ಬಂತನ ಇಜ್ಜಿಂದ ಬಂತೇನ ಮಂತಿರ್ಲೆ ಕಿರ್ನ ಪುಣ್ಯ ಪದಕ ತೆರೆದಕೊಂಡೆ.
ಅಲ್ಲ ಪೋಪ ಜತ್ತ.
ದೇವರಡ್ಡವಲ್ ಪಡವ
ಆ ಎನ್ನ ಅಪ್ಪಾಜಿ ಬಜಿ ಚೊರ್ರೇನಂದತೆ.
ನಿಕ್ಕಿತ್ತ ಗೊತ್ತಾಯ್ನ ಮಗ ಯಾನ ಅನುಭವ ಮಲ್ತೊಂದುಲ್ಲೆ.
ಆ ಇದು ತುಂಬೆ ಗೊತ್ತುಂಡು. ಹ್ಮ್ ಮತ್ತೆ ಕಾಡು ಬೋಪೆ ಅವನ ಪೈರು ಬಡ್ಕುಜೇರಿ ಎಲ್ಲಿ ಆಯಿ ಪನ್ಪುನಂಚಿನ ಉದ್ದೇಶ ಅದುಪ್ಪು ಈರು ಮಲ್ಲ ಮನಸ್ಸು ಮಲ್ತದೆ ಏನೋ ಕೊರತ ಕಡಪುಳ್ಳ ಹೊರ ಮಲ್ತಿರ್ಲೆ.
ಅಂದು ಒಂಜಿ ಪಾತೆರ ಅಮ್ಮೇರೆ ಮಗನ ಕಡ್ಬುಡ್ಯಾರ ಮನಸ್ಸು ಮಲ್ತುಜಿ ನಿನ್ನ ಮಾಮಣ್ಣೆ ಮಗ ಯಾನು ಯಾನು ಕಡ್ಬುಡ್ಯ ಬಂದಿದ್ದು ಅಮ್ಮೇರೆಗೆ ಬೇಜಾರ ಪೂಜ ಅಂಚತ್ತು ಮಗ ಇತ ಕಾಡುಗೆ ಬಿದಾಡ್ಬ ಪಂಪುರಂಜಿನ ಪಾತೆರ ಬಂಡ ಕಾಡು ದಾದ ಪಂಪುರಂಜಿನ ವಿಚಾರಣೆ ಗುರು ಮಠ.
ಆ ಆ ಅನ್ನ ಈ ಊರ್ದ ಮಂತ್ರಿಲೇರು. ಹ್ಮ್ ಅಂದೆ.